ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಭಾಗ್ಯ ಮತ್ತೆ ಕಾಮತ್, ಆದೀಶ್ವರ ಕಾಮತ್ ಎಲ್ಲಿ ಇಬ್ಬರ ಮುಖಾಮುಖಿ ಆಗ್ತದೆ. ಫೈನಲಿ ಆದಿ ಕಾಮತ್ ಕನಿಕಾ ಅಣ್ಣ ಕೃಷ್ಣಣ್ಣ ಅನ್ನೋ ಸತ್ಯ ಭಾಗ್ಯ ಕುಸುಮಾಗೆ ಗೊತ್ತಾಗಿದ್ದೆ ಮುಗೀತು ಈ ಮದುವೆ ಕತೆ ಅಂತ ಅನ್ಕೋತಿದ್ದಾರೆ. ಹಾಗಿದ್ರೆ ಏನಪ್ಪ ಆಯಿತು, ಭಾಗ್ಯ ಕನಿಕಾ ಮನೆಗೆ ಹೋದ ಮೇಲೆ ಕುಸುಮ ಅವ್ರ ಜೊತೆ ಇದೀನಿ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರು ಕೂಡ ಭೇಟಿ ಆಗಬೇಕಾಗಿದೆ. ಯಾಕಂದರೆ ಅಲ್ಲಿ ಯಾವಾಗ ಆ ಒಂದು ಒಡವೆಗಳನ್ನ ಕುಸುಮ ಮತ್ತು ಭಾಗ್ಯ ವಾಪಸ್ ಸ್ವಾಭಿಮಾನದಿಂದ ತಂದ್ಕೊಟ್ರು, ಆ ಒಂದು ವಿಷಯ ಕಿಶೋರ್ನ ಮುಖಾಂತರ ಆದಿಗೆ ಗೊತ್ತಾಗುತ್ತೆ. ಅದಕ್ಕೆ ತುಂಬಾನೇ ನಂಬೋದು ಕಷ್ಟ ಆಗುತ್ತೆ. ಯಾಕಂದರೆ ಮನೇಲಿ ಅಲ್ಲಿ ಪೂಜಾ ಅಮ್ಮ ಒಡವೆ ಅದು ಇದು ಅಂತ ಹೇಳಿ ಎಷ್ಟು ಎಕ್ಸೈಟ್ ಆಗ್ತಾ ಇದ್ರು, ಅದೆಲ್ಲವನ್ನ ಕೂಡ ನೋಡಿದ್ರು ಆದಿ. ಅಂದಮೇಲೆ ಈ ರೀತಿ ಹೇಗೆ ಸಾಧ್ಯ ಅನ್ನೋದನ್ನ ನಂಬೋಕೆ ಸಾಧ್ಯ ಆಗ್ತಿಲ್ಲ ಆದಿಗೆ. ಹಾಗಾಗಿ ಇಲ್ಲಿ ನಿಜವಾಗ್ಲೂ ಸ್ವಾಭಿಮಾನದಿಂದ ಒಡವೆನ ವಾಪಸ್ ತಂದು ಕೊಟ್ಬಿಟ್ರ ಅಂತ ಹೇಳಿ ಕೇಳಿದಾಗ, ಹೌದು ಅಣ್ಣ, ನಿಜವಾಗ್ಲೂ ಅವರು ತುಂಬ ಸ್ವಾಭಿಮಾನಿ, ಅದಕ್ಕೆ ವಾಪಸ್ ತಂದು ಕೊಟ್ಟಿದ್ದಾರೆ ಅಂತ ಕಿಶನ್ ಹೇಳ್ತಾರೆ. ಅಣ್ಣ ಇದೆಲ್ಲ ಬ್ರೋ ನಾಟಕ ಆಡ್ತಿರೋದು ನಿನಗೆ ಗೊತ್ತಾಗುತ್ತೆ, ನೋಡ್ತಾ ಇರೋರು ಎಷ್ಟು ಡ್ರಾಮಾ ಮಾಡ್ತಾರೆ ಅಂತ ಅಂದಾಗ, ಅಣ್ಣ ನೀನು ಒಮ್ಮೆ ಭೇಟಿ ಮಾಡೋವ್ರನ್ನ ಖಂಡಿತ ಅವ್ರ ಜೊತೆ ಮಾತಾಡಿದ್ರೆ ಅವ್ರು ಏನು ಎಂತು ಎಲ್ಲವೂ ಕೂಡ ನಿನಗೆ ಗೊತ್ತಾಗುತ್ತೆ ಅಂತ ಹೇಳಿದಾಗ, ಸರಿ ಆಯಿತು ನಾನು ಅವ್ರನ್ನ ಭೇಟಿ ಮಾಡ್ತೀನಿ ನಾಳೆ ಅಂತ ಹೇಳ್ತಾರೆ. ಹಾಗಾಗಿ ಕಿಶನ್ ಕೂಡ ಇಲ್ಲಿ ಭಾಗ್ಯಗೆ ಕಾಲ್ ಮಾಡಿ, ಅಣ್ಣ ನಿಮ್ಮನ್ನು ಭೇಟಿ ಮಾಡ್ತಾನಂತೆ ಕೆಫೆ ಏರಿಯಾದಲ್ಲಿ ಅಂತ ಹೇಳಿದಾಗ ಸರಿ ಆಯಿತು ಅಂತ ಭಾಗ್ಯ ಕೂಡ ಒಪ್ಕೋತಾರೆ. ಅದರ ನಡುವೆ ಮತ್ತೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಮತ್ತೆ ಆದಿ ಮುಂದೆ ಮತ್ತೆ ಸಿಕ್ಬೀಳ್ತಿದ್ದಾರೆ. ಅಲ್ಲಿ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಆರ್ಡರ್ ಕೊಟ್ಟು ದುಡ್ಡು ಕೊಡದಿರೋ ವ್ಯಕ್ತಿನ ರೋಡಲ್ಲಿ ಹಿಡಿದು ಜುಡಾಯಿಸಿ ದುಡ್ಡನ್ನು ವಸೂಲಿ ಮಾಡ್ತಿರ್ತಾರೆ. ಅಲ್ಲಿ ಆದಿ ನೋಡಿದ ಅದನ್ನು ತಪ್ಪು ತಿಳ್ಕೊತಾರೆ. ಆ ವ್ಯಕ್ತಿನ ಪ್ರಶ್ನೆ ಮಾಡಿದಾಗ ವ್ಯಕ್ತಿ ಕೂಡ ನನ್ನ ಹತ್ರ ಹಗಲು ದರೋಡೆ ಮಾಡಿದ್ರು ಅಂತಾನೆ ಹೇಳ್ಬಿಡ್ತಾರೆ, ಸುಳ್ಳು ಹೇಳ್ಬಿಡ್ತಾರೆ. ಹಾಗಾಗಿ ಇಲ್ಲಿ ಆದಿ ಕಾಮತ್ ಭಾಗ್ಯ ಮತ್ತು ಕುಸುಮ ಬಗ್ಗೆ ಒಂದು ತಪ್ಪು ಕಲ್ಪನೆಯನ್ನೇ ಬೆಳೆಸ್ಕೊಂಡ್ಬಿಡ್ತಾರೆ. ಜೊತೆಗೆ ಇಲ್ಲಿ ಕುಸುಮ ಮತ್ತು ಭಾಗ್ಯ ಕೂಡ ರೆಬಲ್ ಆಗಿ ಆದಿಗೆ ಸರಿಯಾಗಿ ಗ್ರಾಚಾರ ಕೂಡ ಬಿಡಿಸಿರ್ತಾರೆ. ಹಾಗಾಗಿ ಇಲ್ಲಿ ಭಾಗ್ಯ ಮತ್ತು ಕುಸುಮ ಮುಖ ಕಂಡ್ರೆ ಆದಿ ಕಾಮತ್ಗೆ ಆಗೋದಿಲ್ಲ, ಆದಿ ಕಂಡ್ರೆ ಇವ್ರಿಗೂ ಕೂಡ ಆಗೋದಿಲ್ಲ. ಇದೆಲ್ಲದರ ನಡುವೆ ಕ್ಯಾಂಟೀನ್ಗೆ ಹೋಗಿದ್ದೆ ಭಾಗ್ಯ ಆದಿಯವ್ರನ್ನ ಭೇಟಿ ಮಾಡುವುದಕ್ಕೆ ಕಾಫಿ ಡೇಗೆ ಹೋಗ್ತಿದ್ದಾರೆ. ಅದಕ್ಕೂ ಮುನ್ನ ಆಲ್ರೆಡಿ ಆದಿ ಎಲ್ಲಿಗೆ ಬಂದಿದ್ದೆ ಕಿಶನ್ಗೆ ಕಾಲ್ ಮಾಡ್ತಾರೆ, ಅವರು ಬಂದಿದ್ದಾರಾ ಅಂತ. ಗೊತ್ತಿಲ್ಲ ಅಣ್ಣ, ಈಗ ತಾನೇ ಕಾಲ್ ಮಾಡಿದ್ದೆ, ಕ್ಯಾಂಟೀನಿಂದ ಹೊರಡ್ತಿದ್ದೀನಿ ಅಂತ ಹೇಳಿದ್ರು, ಇಷ್ಟೊತ್ತಿಗೆ ಆಲ್ರೆಡಿ ಬಂದಿರ್ಬೋದು, ಖಂಡಿತವಾಗ್ಲೂ ನೀನು ಅವ್ರ ಜೊತೆ ಮಾತಾಡು, ನಿನಗೆ ಅವ್ರು ಏನು ಅಂತ ಗೊತ್ತಾಗತ್ತೆ ಅಂತ ಕಿಶನ್ ಹೇಳೋದಕ್ಕೆ ಮಾತಾಡ್ತೀನಿ. ಅದೇನಾದರೂ ನಾಟಕ ಎಲ್ಲ ಮಾಡ್ತಿರೋದು ಅಂತ ಗೊತ್ತಾದರೆ ಖಂಡಿತ ಈ ಮದುವೆ ನಡೆಯೋದಿಲ್ಲ ಕಿಶನ್. ನನ್ನ ಮನೆಯನ್ನು ನಾನು ಅಷ್ಟು ಕಾಪಾಡ್ಕೊಂಡು ಬಂದಿದ್ದೀನಿ, ಯಾರೂ ಬಂದು ಮಿಡಲ್ ಕ್ಲಾಸ್ ಅವರು ಅದನ್ನು ಚೂರು ಚೂರು ಮಾಡೋಕೆ, ಪೀಸ್ ಪೀಸ್ ಮಾಡೋಕೆ ನಾನು ಬಿಡೋದಿಲ್ಲ ಅಂತ ಹೇಳಿದಾಗ ಖಂಡಿತ ಆ ರೀತಿ ಆಗೋದಿಲ್ಲ ಅಣ್ಣ, ಅವ್ರು ಯಾವುದೇ ರೀತಿಲೂ ನಾಟಕ ಮಾಡೋದಿಲ್ಲ, ಒಮ್ಮೆ ಅವ್ರ ಜೊತೆ ಮಾತಾಡುವವ್ರ ಮಾತು ನಿನ್ಗೆ ಎಷ್ಟು ಇಂಪ್ರೆಸ್ ಆಗುತ್ತೆ ಅಂತ ನೋಡುವ ಅಂದಾಗ ಖಂಡಿತವಾಗ್ಲೂ ಸ್ವಾಭಿಮಾನಿಗಳಾದರೆ ಪರವಾಗಿಲ್ಲ, ಅದೇ ಸ್ವಾಭಿಮಾನದ ನಾಟಕ ಆಡ್ತಿದ್ರೆ ಸ್ವಾರ್ಥಿಗಳಾಗಿದ್ರೆ ಖಂಡಿತ ನಾನು ಸುಮ್ಮನಿರೋದಿಲ್ಲ ಅಂತಾನೆ ಅದೇ ಹೇಳ್ತಾರೆ.
ನಂತರ ಇಲ್ಲಿ ಇನ್ನೇನೋ ಬಂದಿರ್ಬೋದು ಅನ್ಸುತ್ತೆ, ನಂದೇ ಲೇಟ್ ಆಯಿತು ಅಂತ ಒಳಗಡೆ ಹೋಗ್ತಾರೆ. ಬಟ್ ಇನ್ನೂ ಭಾಗ್ಯ ಬಂದಿಲ್ಲ, ಹಾಗಾಗಿ ಅಲ್ಲೇ ಕುತ್ಕೋತಾರೆ. ಅಷ್ಟರಲ್ಲಿ ಸರ್ವೆಂಟ್ ಬರ್ತಾರೆ. ಸೊ ಏನು ಬೇಕಿದೆ ಅಂತ ವೇಟರ್ ಕೇಳಿದಾಗ ಇನ್ನೂ ಏನೂ ಕೂಡ ಬೇಕಾಗಿಲ್ಲ, ಒಬ್ರಿಗೋಸ್ಕರ ಕಾಯ್ತಾ ಇದ್ದೀನಿ, ಅವ್ರು ಬಂದಮೇಲೆ ಆರ್ಡರ್ ಮಾಡ್ತೀನಿ ಅಂತಾರೆ. ಅಷ್ಟರಲ್ಲಿ ಅಲ್ಲಿನ ಮ್ಯಾನೇಜರ್ ಬಂದಿದೆ, ಸರ್ ನೀವು ಬಂದಿದ್ದಾರೆ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ಇಲ್ಲಿ ಯಾರನ್ನೂ ಕೂಡಿಸ್ಬೇಡಪ್ಪ ಸರು, ತುಂಬಾ ಸ್ಪೆಷಲು ಸರ್, ನೀವು ನಿಜವಾಗ್ಲೂ ಗ್ರೇಟ್ ಪರ್ಸ್ನಾಲಿಟಿ, ಎಷ್ಟು ಸಾಧನೆ ಮಾಡಿದ್ರೆ ಹೋಟೆಲ್ ಇಂಡಸ್ಟ್ರೀಲಿ ಅಂತ ಹೊಗಳುತ್ತಿದ್ರೆ, ನಿಮಗೆ ನಾನು ಗೊತ್ತಿದೆಯಾ ಅಂದಾಗ ಗೊತ್ತಿಲ್ವಾ ಸರ್, ನಮ್ಮ ಹೋಟೆಲ್ ಬಿಸ್ನೆಸ್ಸನ್ನು ಇಂಪ್ರೂವ್ ಮಾಡೋದಕ್ಕೆ ನಿಮಗೆ ನಾವೊಂದು ಪ್ರೊಫೈಲ್ನ ಕಳಿಸಿದ್ವಿ ಅಂದಾಗ, ಹೌದಾ ಗೊತ್ತಿಲ್ಲ, ಸರಿ ಆಯಿತು ತೊಗೊಳ್ಳಿ, ಈ ಒಂದು ವಿಸಿಟಿಂಗ್ ಕಾರ್ಡ್ ಇದ್ರಲ್ಲಿ ನನ್ನ ಇಮೇಲ್ ID ಇದೆ, ಅಲ್ಲ ಕಳಿಸಿ ನಾನು ನೋಡಿಬಿಟ್ಟು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತ ಆದಿ ಅವರು ಹೇಳ್ತಾರೆ. ನಂತರ ಇಲ್ಲಿ ಭಾಗ್ಯ ಕೂಡ ಬರ್ತಾರೆ. ಅಯ್ಯೋ ಆಲ್ರೆಡಿ ಕಿಶನ್ ಅಣ್ಣ ಬಂದಿದ್ದಾರೆ ಅನ್ಸುತ್ತೆ, ತಡ ಆಗೋಯ್ತಲ್ಲ ಅಂತ ಅಂದ್ಕೊಂಡು ಒಳಗಡೆ ಬರ್ತಾರೆ. ಒಳಗಡೆ ಬರ್ತಿದ್ದಾಗೆ ಅಲ್ಲಿ ನೋಡಿದ್ರೆ ನಿಜವಾಗ್ಲೂ ಶಾಕ್ ಆಗ್ತಿದ್ದಾರೆ ಭಾಗ್ಯ. ಯಾಕಂದರೆ ಆದಿ ಏನಪ್ಪ ಇದು, ಈ ಮನುಷ್ಯ ಎಲ್ಲಿ ಹೋದ್ರು ನಮ್ಮ ಹಿಂದೆನೇ ಬರ್ತಾರೆ, ಎಲ್ಲೂ ಇದಾರಲ್ಲ, ಏನು ಮಾಡಲಿ ಈಗ ಆದಿ ಅಣ್ಣವ್ರ ಹತ್ರ ಹೋಗಿ ಮಾತಾಡಬೇಕಿದ್ರೆ ಈ ವ್ಯಕ್ತಿ ಗಾಡಿ ಬೇರೆ ಗ್ಲಾಸನ್ನು ಹತ್ತಿ ಹೊಡೆದಾಕ್ಬಿಟ್ಟಿದ್ದಾರೆ, ಗ್ಲಾಸ್ ಹೊಡೆದಾಕಿರೋ ಕೋಪಕ್ಕೆ ಬಂದು ಗಲಾಟೆ ಮಾಡಿಬಿಟ್ರೆ ಆಮೇಲೆ ಆದಿ ಅಣ್ಣ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಿಟ್ರೆ, ಸಾರಿ ಕಿಶನ್ ಅವರ ಅಣ್ಣ ಆದಿ ನಮ್ಮ ಬಗ್ಗೆ ತಪ್ಪು ತಿಳ್ಕೊಂಬಿಟ್ರೆ ಅಂತ ಭಾಗ್ಯ ಚಡಪಡಿಸ್ತಾರೆ. ಇಲ್ಲ ಇವ್ರ ಕಣ್ಣ ಕಾಣಿಸಿಗೋದೇ ಬೇಡ ನಾನು ಅಂತ ಅಂದ್ಕೊಂಡಿದ್ದೆ, ಬೇರೆ ಟೇಬಲಲ್ಲಿ ಕುತ್ಕೊಂಡ್ಬಿಡ್ತಾರೆ. ಇಲ್ಲಿ ಭಾಗ್ಯನೂ ಬಂದಿದ್ದಾರೆ, ಕಿಶನ್ ಅಣ್ಣ ಆದೇಶ್ವರ್ ಕೂಡ ಬಂದಿದ್ದಾರೆ. ಇಬ್ಬರು ಬಂದಿದ್ರು, ಇಬ್ಬರು ಕೂಡ ಇನ್ನೂ ಮುಖಾಮುಖಿ ಆಗ್ತಿಲ್ಲ. ಇಲ್ಲಿ ಆದೇಶ್ವರನ ಭಾಗ್ಯ ನೋಡಿದ್ರು, ಅವರು ಕಿಶನ್ ಅಣ್ಣ ಅನ್ನೋದು ಭಾಗ್ಯಗೆ ಗೊತ್ತಿಲ್ಲ. ಹಾಗಾಗಿ ಏನಪ್ಪ ಇಷ್ಟೊತ್ತಾಯಿತು ಅಂದ್ಕೊಂಡೆ ವೆಯ್ಟ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಆ ಒಂದು ಹೋಟೆಲ್ನಲ್ಲಿ ಒಬ್ಬರು ವ್ಯಕ್ತಿ ಬರ್ತಾರೆ. ಹಾಗೆ ಅವರು ಹೋಗ್ಬೇಕಿದ್ರೆ ಅಲ್ಲಿನ ವೇಟರ್ ಬಂದಿದೆ, ಯಾರ್ದೋ ಜೊತೆ ಫೋನಲ್ಲಿ ಮಾತಾಡ್ತಾ ಅವ್ರಿಗೆ ಡ್ಯಾಶ್ ಹೊಡೆದು ಅವರೇ ಅವರನ್ನು ಬೀಳಿಸ್ಬಿಡ್ತಾರೆ. ಬಟ್ ಆ ನಂತರ ತಾನು ನೀನು ನನ್ನನ್ನು ಬೀಳಿಸ್ದೆ ಅಂತ ವೇಟರ್ ಸುಳ್ಳು ಹೇಳ್ತಿದ್ದಾರೆ. ಯಾಕಂದರೆ ಆ ವೇಟರ್ ಕೈಲಿ ಇದ್ದಂಥ ಆ ಒಂದು ಟ್ರೇ ಗ್ಲಾಸ್ ಎಲ್ಲ ಕೂಡ ಹೊಡೆದೋಗಿರತ್ತೆ. ಬಟ್ ತಪ್ಪು ಅವರದ್ದೇ ಆಗಿರತ್ತೆ, ಬಟ್ ಕಸ್ಟಮರ್ ಮೇಲೆ ಹಾಕ್ತಾರೆ. ನಾನೇನು ಮಾಡಿದೆ ಸರ್ ಅಂತ ಹೇಳ್ತಿದ್ರೆ, ನೀನೇ ಎಲ್ಲಾನು ಕೂಡ ಮಾಡಿದ್ದು, ನನಗೆ ತುಂಬ ಚೆನ್ನಾಗಿ ಗೊತ್ತು, ನೀನೇ ಇದೆಲ್ಲಾನು ಕಟ್ಕೊಡ್ಬೇಕು ಅಂತಿದ್ದಾರೆ. ಬಟ್ ಇನ್ನೊಬ್ಬ ವೇಟರ್ ಅದನ್ನು ಗಮನಿಸಿದ್ದಾರೆ, ತಮ್ಮ ವೇಟರ್ದೇ ತಪ್ಪಿದೆ, ಬಟ್ ಆದರೂ ಕೂಡ ಆ ವ್ಯಕ್ತಿ ಮೇಲೆ ಈತ ಬ್ಲೇಮ್ ಹಾಕ್ತಿದ್ದಾರೆ ಅಂತ. ಅಷ್ಟರಲ್ಲಿ ಭಾಗ್ಯ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಏನು ಅವ್ರು ಯಾಕೆ ಕಟ್ಕೊಡ್ಬೇಕು, ಖಂಡಿತವಾಗ್ಲೂ ತಪ್ಪು ಮಾಡಿದವ್ರು ಕಟ್ಟಬೇಕಾಗತ್ತೆ, ಅವ್ರು ಯಾವುದೇ ರೀತಿ ತಪ್ಪು ಮಾಡಿಲ್ಲ, ಅವ್ರ ಪಾಡ್ಗೆ ಅವ್ರು ಇದ್ರು, ಅವ್ರು ನಿಮ್ಮನ್ನು ಬೀಳಿಸ್ಲಿಲ್ಲ, ನೀವೇ ಇನ್ಯಾರ್ದೋ ಜೊತೆ ಮಾತಾಡಿಕೊಂಡು ನೋಡದೆ ಅವ್ರಿಗೆ ಡ್ಯಾಶ್ ಹೊಡೆದಿದ್ದು, ಡ್ಯಾಶ್ ಹೊಡೆದಿದ್ರಿಂದಾನೇ ನಿಮ್ಮ ಕೈ ಪ್ಲೇಟಿನ ಬಿದ್ದಿದ್ದು, ಅದರಲ್ಲಿ ಅವ್ರದ್ದು ಏನೂ ಕೂಡ ತಪ್ಪಿಲ್ಲ ಅಂತಂದರೆ ಅಲ್ಲಿ ನಿಮ್ಮದೇ ತಪ್ಪು ಇವ್ರದೇ ತಪ್ಪು ಅಂತ ವಾದ ಮಾಡ್ತಿರ್ತಾರೆ. ಮ್ಯಾನೇಜರ್ ಕೂಡ ಅಲ್ಲಿಗೆ ಹೋಗ್ತಾರೆ. ಭಾಗ್ಯ CCTV ನೋಡಿದ್ರೆ ಎಲ್ಲ ಗೊತ್ತಾಗುತ್ತೆ, ಹಾಗೆ ಹೀಗೆ ಅಂದಾಗ ತಪ್ಪನ್ನು ಒಪ್ಕೋತಾರೆ. ನಂತರ ಬನ್ನಿ ನಿಮಗೆ ಪೆಟ್ಟಾಗಿದೆ, ನಾನು ನಿಮ್ಮನ್ನು ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿ ಭಾಗ್ಯ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಆದಿ ಅಲ್ಲಿ ಏನು ಗಲಾಟೆ ಆಗ್ತದೆ ಅಂತ ವೇಟರ್ನ ಕೇಳಿದಾಗ ವೇಟರ್ ತಮ್ಮದೇ ವೇಟರ್ದು ತಪ್ಪಿದೆ, ಹಾಗಾಗಿ ಅವರು ನ್ಯಾಯದ ಪರವಾಗಿ ಮಾತನಾಡ್ತಿದ್ದಾರೆ, ತುಂಬ ಒಳ್ಳೆ ಹೆಣ್ಮಗಳು ಅಂತ ಹೇಳೋಕೆ ಮುಂದಾದರೆ ಅಷ್ಟರಲ್ಲಿ ಮ್ಯಾನೇಜರ್ ಬಂದಿದ್ದೆ, ಸರ್, ಇಂಥವರೆಲ್ಲ ಇರ್ತಾರೆ ಸರ್, ಕೈಯಲ್ಲಿ ದುಡ್ಡಿರಲ್ಲ, ಇಂಥ ಕೆಫೆಗೆಲ್ಲ ಬಂದುಬಿಟ್ಟು ಈ ರೀತಿ ದುಡ್ಡು ಕೊಡಿ ಅಂದಾಗ ಗಲಾಟೆ ಮಾಡ್ತಾರೆ ಅಂತ ಸುಳ್ಳು ಹೇಳಿಬಿಡ್ತಾರೆ. ಹೋ, ಇಂಥ ಕೆಲಸ ಬೇರೆ ಮಾಡ್ತಾರೆ ಹಗಲು ದರೋಡೆ ಜೊತೆ ಇವರು ಅಂತ ಆದಿ ಕಾಮತ್ ತಪ್ಪು ತಿಳ್ಕೊತಾರೆ. ನಂತರ ಭಾಗ್ಯ ಆ ವ್ಯಕ್ತಿನ ಕ್ಲಿನಿಕ್ಗೆ ಕರ್ಕೊಂಡು ಹೋಗ್ತಾರೆ. ನಂತರ ಇಲ್ಲಿ ಕಿಶನ್ ಅಣ್ಣನ ಭೇಟಿ ಮಾಡೋಕ್ಕಾಗಲಿಲ್ಲ ಅಂತ ಭಾಗ್ಯ ಅಂದ್ಕೊಂಡಿದ್ದೆ. ಮನೆಗೆ ಹೋದ ನಂತರ ಕಿಶನ್ಗೆ ಕಾಲ್ ಮಾಡ್ತಾರೆ. ಅಲ್ಲೂ ಕೂಡ ಆದಿಕಾ ಮತ್ತು ಆಲ್ರೆಡಿ ಮನೆಗೆ ಬಂದಿದ್ದಾರೆ, ಕಿಶನ್ಗೂ ಕೂಡ ಅವ್ರು ಬರಲಿಲ್ಲ, ಏನು ಈ ರೀತಿನ ಹಾಗೆ ಹೀಗೆ ಅಂತ ಮಾತಾಡಿರ್ತಾರೆ. ಅಷ್ಟರಲ್ಲಿ ಭಾಗ್ಯ ಅವರೇ ಕಾಲ್ ಮಾಡಿದಾಗ, ಅಣ್ಣ ಅಲ್ಲಿನೂ ಒಂದು ಗಲಾಟೆ ಆಯ್ತಂತೆ, ಹಾಗಾಗಿ ಯಾರಿಗೂ ಏಟಾಗಿದೆ, ಆಕ್ಸಿಡೆಂಟ್ ಆಗಿದೆ ಅಂತ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ರಂತೆ, ಹಾಗಾಗಿ ನಿನ್ನ ಭೇಟಿ ಮಾಡೋಕ್ಕಾಗಿಲ್ವಂತೆ, ನಿನ್ನ ಜೊತೆ ಮಾತಾಡಬೇಕಂತೆ ಅವರು ಅಂತ ಹೇಳಿ ಕಿಶನ್ ಫೋನ್ ಕೊಟ್ಟಾಗ ಆದಿ ಅವ್ರ ಜೊತೆ ಭಾಗ್ಯ ಕೂಡ ಮಾತಾಡ್ತಾರೆ. ದಯವಿಟ್ಟು ಕ್ಷಮಿಸ್ಬಿಡಿ, ನಾನು ಬೇಕು ಅಂತ ಮಾಡಿದ್ದಲ್ಲ, ಯಾರನ್ನೋ ಕ್ಲಿನಿಕ್ಗೆ ಕರ್ಕೊಂಡು ಹೋಗಬೇಕಿತ್ತು, ಹಾಗಾಗಿ ತಡ ಆಗೋಯ್ತು, ನಾಳೆನೇ ನಾನೇ ನಿಮ್ಮ ಮನೆಗೆ ಬಂದು ನಿಮ್ಮ ಜೊತೆ ಮಾತಾಡ್ತೀನಿ, ನೀವೇನು ಅಂದ್ಕೊಳ್ಳಿಲ್ಲ ಅಂದರೆ ಅಂದಾಗ ಖಂಡಿತ ಸರಿ ಆಯಿತು, ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಫೈನಲಿ ಇಲ್ಲಿ ಭಾಗ್ಯ ಮನೆಗೆ ಹೋಗೋಕ್ಕೆ ಡಿಸೈಡ್ ಮಾಡಿದ್ದಾರೆ. ಕುಸುಮ ಅವ್ರಿಗೂ ಕೂಡ ಹೇಳಿ ಮರುದಿನ ಬೆಳಿಗ್ಗೆ ಆಗ್ತಿದ್ದಾಗೆ ಭಾಗ್ಯ ಮತ್ತು ಕುಸುಮ ಇಬ್ಬರು ಕೂಡ ಆದಿಕಾ ಮತ್ತು ಭೇಟಿ ಮಾಡೋದಕ್ಕೆ ಫೈನಲಿ ಕಿಶನ್ ಮನೆಗೆ ಬಂದುಬಿಡ್ತಾರೆ. ಅಲ್ಲಿ ತಂದೆ ಕೂಡ ಇದ್ದಾರೆ. ನಿಮ್ಮ ಮೊದಲನೇ ಮಗನ ಭೇಟಿ ಮಾಡಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ವಿ ಅಂತ ಭಾಗ್ಯ ಮತ್ತು ಕುಸುಮ ಹೇಳ್ತಾರೆ. ಕನಿಕಾ ಕೂಡ ಇದ್ದಾರೆ. ಫೈನಲಿ ಆದಿಕಾ ಮತ್ತು ಎಂಟ್ರಿ ಆಗ್ತಿದ್ದಾಗೆ ಭಾಗ್ಯ ಕುಸುಮ ಶಾಕ್ ಆಗ್ತಿದ್ದಾರೆ. ಹಿಂದೆ ನಡೆದದ್ದು ಎಲ್ಲವೂ ಕೂಡ ಇಬ್ರಿಗೂ ನೆನಪಾಗ್ತದೆ. ಅದ್ ಕಡೆ ಆದಿಕಾ ಮತ್ತು ಕೂಡ ಶಾಕ್ ಆಗ್ತಿದ್ದಾರೆ. ನೀವೇನು ಇಲ್ಲಿ ಹಾಗೆ ಹೀಗೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಅಣ್ಣ ಇವರೇ ಅಣ್ಣ ಭಾಗ್ಯ ಅಂತ ಪೂಜೆ ಅವರ ಅಕ್ಕ ಹಾಗೆ ಅವರ ಅತ್ತೆ ಅಂತ ಹೇಳಿದಾಗ ನಿಜವಾಗ್ಲೂ ಆದಿಕಾಮತ್ಗೆ ಶಾಕ್ ಆಗುತ್ತೆ. ಈ ಕಡೆ ಮುಗೀತು, ಇವ್ರ ಜೊತೆ ಹೇಗೆಲ್ಲ ನಡ್ಕೊಂಡ್ಬಿಟ್ವಿ ಭಾಗ್ಯ ಅಂತ ಕುಸುಮ ಅವ್ರು ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಏನಾಗ್ಬೋದು ಮುಂದೆ? ಫೈನಲಿ ಇಲ್ಲಿ ಆದಿಕಾ ಮತ್ತೆ ಈ ಮದುವೆ ಮುರಿದಾಕ್ತಾರ, ಇಲ್ಲಿ ಭಾಗ್ಯಗೆ ಅವಮಾನ ಮಾಡಿ ಮನೆಯಿಂದ ಕಳಿಸ್ತಾರ. ಆ ಕಡೆ ತಾಂಡವ್ ಕೂಡ ಆದಿಕಾ ಮತ್ತು ಮನೆಗೆ ಎಂಟ್ರಿ ಕೊಡೋ ಸಾಧ್ಯ. ಏನಾಗ್ಬೋದು? ತಾಂಡವ್ ಬಂದಿದ್ದೆ ಮತ್ತಷ್ಟು ಟ್ವಿಸ್ಟ್ ತಗೊಳತ್ತಾ, ಏನಾಗತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡುವುದನ್ನು ಮರಿ.